ಸೌಧದ ಮಾದರಿ ಕೇಕ್ ಕತ್ತರಿಸಿ ವಿಭಿನ್ನವಾಗಿ ತಮ್ಮ ಹುಟ್ಟುಹಬ್ಬವನ್ನ ಯುವ ರಾಜಕಾರಣಿ ಹೂಡಿ ವಿಜಯ್ ಕುಮಾರ್ ಆಚರಿಸಿಕೊಂಡಿದ್ದಾರೆ. ಹೂಡಿ ವಿಜಯ್ ಕುಮಾರ್ ಶಾಸಕರಾಗಿ ವಿಧಾನಸೌಧಕ್ಕೆ ಹೋಗಲೆಂದು ವಿಧಾನಸೌಧದ ಮಾದರಿ ಕೇಕ್ ತಂದು ಅವರ ಅಭಿಮಾನಿಗಳು ಆಚರಣೆ ಮಾಡಿದ್ದಾರೆ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಕೈತಪ್ಪಿದ ಹಿನ್ನೆಲೆ ಸ್ವಾ ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಕೆಲವೇ ಮತಗಳಿಂದ ವಿಜಯ್ ಕುಮಾರ್ ಸೋತಿದ್ರು. ಇನ್ನು ತಮ್ಮ ನೆಚ್ಚಿನ ನಾಯಕ ಈ ಬಾರಿ ಶಾಸಕರಾಗಿ ವಿಧಾನಸೌಧಕ್ಕೆ ಹೋಗಲಿ ಎಂದು ಅವರ ಅಭಿಮಾನಿಗಳು ಶುಭ ಹಾರೈಸಿದ್ರು.
ಸನ್ಮಾನ್ಯ ಭಾನು ಅವರ ಸ್ನೇಹಿತರಿಗೆ ದಯಮಾಡಿ.
ನಾನು ಕಳ್ಸ್ಕೊಡ್ತೀನಿ, ಇಂದಣ ತೆಗ್ದಿದ್ದೀನಿ. ಹಾ, ಅದನ್ನ ಇದ್ರಲ್ಲಿ ತೆಗೆದು ಕಳ್ಸ್ಕೊಡ್ತೀನಿ ಬಿಡ್ರಿ ನಿಮ್ಗೆ ವಾಟ್ಸಪ್ ಮಾಡಿ.
ಏ ಫೋಟೋ ಫೋಟೋ ಮುರಳಿ, ಫೋಟೋ ಮೇಲೆ ಅಡಿಚನ್ರ, ಫೋಟೋ ಮೇಲೆ ಅಡಿಚನ್ನ.
ಹಾ ಮಹೇಶಣ್ಣ, ನಾನು ಹಿಡಿದ್ಬಿಟ್ಟು ಕಳಿಸ್ತೀನಿ. ಓ, ಹಿಂಗೆ ಕಳ್ಸ್ಕೊಡ್ತೀನಿ ಎರಡೇ ನಿಮಿಷದಾಗ. ತರ್ಸಂದ್ರೆ ಒಂದ್ ಎರಡು.